ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, PSSM ಮೂವ್ಮೆಂಟ್ನ ಎಲ್ಲಾ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಭು ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಜೂಮ್ ಮತ್ತು ಯೂಟ್ಯೂಬ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನು ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧ ಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಧ್ಯಾನಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ, ವಸುಂಧರಾ ಮಾತೆಯನ್ನ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ಮಾಸ್ಟರ್ಸ್, ನಾವು ಈಗಾಗಲೇ ಭಾಗವತ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಾಗವತ ಚಿಂತನೆಯಲ್ಲಿ ಹಿಂದೆ ಆ ವಾಮನ ಅವತಾರದ ಎಷ್ಟು ಹಿಂದೆ ನಾವು ವಾಮನ ಅವತಾರದ ಕಥೆಯನ್ನ ಕೇಳ್ತಾ ಇದ್ವಿ. ಹೀಗೆ ಅದಾದ್ಮೇಲೆ ಆ ಮನ್ವಂತರ ಮುಗಿಲಿಕ್ಕೆ ಬಂತು. ಯಾವುದು? ಆ ಮನು ಮತ್ತೆ ಅವನ ಒಂದು ಏನೈತಲ್ಲ ವೈವಸ್ವತ ಮನು, ಆ ಮನುವಿನ ಕಾಲ ಮುಗಿತಾ ಬಂತು. ಈಗ ಈ ನಾವು ಭೂಗೋಳದ ವರ್ಣನೆಯನ್ನ ತಿಳ್ಕೊಂಡ್ವಿ, ಆದ್ರೆ ಈ ಕಾಲದ ಲೆಕ್ಕಾಚಾರವನ್ನ ಇಲ್ಲಿ ಭಾಗವತ ತಾನು ತಿಳಿಸ್ಕೊಂಡು ಹೋಗ್ತದೆ. ಈ ಬ್ರಹ್ಮಾಂಡದ ಆಯಸ್ಸು ಅಂದ್ರೆ ಒಂದು ಯುಗ ಅಂದ್ರೆ ಎಷ್ಟು, ಒಂದು ಯುಗ ಚಕ್ರ ಅಂದ್ರೆ ಏನು, ಮನ್ವಂತರ ಅಂದ್ರೆ ಏನು, ಆಯ್ತಾ, ಒಂದು ಕಲ್ಪ ಅಂದ್ರೆ ಏನು, ಅದರ ಬಗ್ಗೆ ಆ ಒಂದು ಚಿತ್ರಣವನ್ನು ಭಾಗವತ ಹೇಳ್ತಾ ಇದೆ. ಅದರಲ್ಲಿ ಬ್ರಹ್ಮಾಂಡದ ಆಯಸ್ಸು, ಬ್ರಹ್ಮದೇವರ ಆಯಸ್ಸು ಅಂದ್ರೆ ಈಗ ಸೃಷ್ಟಿಯಾದಂತಹ ಬ್ರಹ್ಮಾಂಡ ಎಲ್ಲಿವರೆಗೆ ಇರ್ತದೆ ಅಂತಂದ್ರೆ ಬ್ರಹ್ಮದೇವರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೂ ಈ ಒಂದು ಸೃಷ್ಟಿ, ದೇವರ ಸೃಷ್ಟಿ ಇರ್ತದೆ. ಯಾವತ್ತು ಬ್ರಹ್ಮದೇವರಿಗೆ 100 ವರ್ಷ ಆಯ್ತದೆ, ಆವಾಗ ಈ ಒಂದು ಸೃಷ್ಟಿಯು ಕೂಡ ನಾಶವಾಗಿ ಹೋಗ್ತದೆ. ಅದನ್ನ ಮಹಾಪ್ರಳಯ ಅಂತ ಕರೀತಾರೆ. ಮಹಾಪ್ರಳಯ. ಪ್ರಳಯಗಳಲ್ಲಿ ಬಹಳಷ್ಟು ವಿಧಾನಗಳಿವೆ. ಒಂದು ಯುಗ ಪ್ರಳಯ ಇದೆ, ಯುಗ ಚಕ್ರಗಳದ ಪ್ರಳಯ ಬರ್ತದೆ, ಮನ್ವಂತರ ಪ್ರಳಯ ಅಂತ ಬರ್ತದೆ, ಆಮೇಲೆ ಕಲ್ಪ ಪ್ರಳಯ ಅಂತ ಬರ್ತದೆ. ಹೀಗೆ ಕಲ್ಪ ಪ್ರಳಯಗಳು ಅದೆಲ್ಲ ಆದ್ಮೇಲೆ ಮಹಾಪ್ರಳಯ ಅಂತ ಬರ್ತದೆ. ಮಹಾಪ್ರಳಯ ಅಂತಂದ್ರೆ ಎಲ್ಲ ಎಲ್ಲ ನಾಶ ಆಗಿ ಕೊನೆಗೆ ನೀರೊಂದು ಉಳಿತದೆ. ಎಲ್ಲ ಸತ್ಯಲೋಕದವರೆಗೂ ಕೂಡ ಈ ಎಲ್ಲಾ 7 ಲೋಕಗಳು, 14 ಲೋಕಗಳು ಕೂಡ ನಾಶವಾಗಿ ಕೊನೆಗೆ ಏನಿಲ್ಲ, ಪಂಚಭೂತಗಳು ಮಾತ್ರ ಉಳಿದಿರ್ತವೆ. ಎಲ್ಲವೂ ನೀರಿನಲ್ಲಿ ಲೀನವಾಗಿ ಹೋಗಿರ್ತದೆ. ಆಗ ಭಗವಂತ ತಾನು ಆಲದೆಲೆಯ ಮೇಲೆ ಮಲಗಿರ್ತಾನೆ ಲಕ್ಷ್ಮಿಯನ್ನ ಆಶ್ರಯಿಸಿ ಅಂತ ಹೇಳಿ ಭಾಗವತ ಹೇಳ್ತದೆ. ಅದರಲ್ಲಿ ಈ ಬ್ರಹ್ಮಾಂಡದ ಆಯಸ್ಸು ಬ್ರಹ್ಮದೇವರ ಆಯಸ್ಸು ಆದ್ರೆ, ಹಾಗಾದ್ರೆ ಬ್ರಹ್ಮದೇವರಿಗೆ ಎಷ್ಟು ವರ್ಷ ಈಗ ಅಂತಂದ್ರೆ ಬ್ರಹ್ಮದೇವರಿಗೆ 51ನೇ ವಯಸ್ಸು ನಡೀತಾ ಇದೆ. ಆಯ್ತಾ? ಈಗ ಎಷ್ಟು ಬ್ರಹ್ಮದೇವರಿಗೆ ಆಯುಷ್ಯು? 51ನೇ ವರ್ಷ. ಆಯ್ತಾ? ಹಾಗಾದ್ರೆ ಒಂದು ಹಗಲು, ಒಂದು ಒಂದು ಅಂದ್ರೆ ಬ್ರಹ್ಮದೇವರ ಒಂದು ಹಗಲು ಒಂದು ಕಲ್ಪ. ಆಯ್ತಾ? ಒಂದು ಕಲ್ಪ ಅಂತಂದ್ರೆ 1000 ಬಾರಿ ಯುಗ ಚಕ್ರಗಳು ತಿರುಗಿದ್ರೆ ಅದು ಒಂದು ಕಲ್ಪ ಅಂತ ಆಗ್ತದೆ. ಆಯ್ತಾ? 1000 ಬಾರಿ ಯುಗ ಚಕ್ರಗಳು. ಯುಗ ಚಕ್ರ ಅಂತಂದ್ರೆ ಏನು? ಏನು ಸತ್ಯಯುಗ, ತ್ರೇತಾಯುಗ, ದ್ವಾಪರಾಯುಗ ಮತ್ತೆ ಕಲಿಯುಗ. ಈ 4 ಯುಗಗಳು ಮುಗೀತು ಅಂತಂದ್ರೆ ಅದು ಒಂದು ಯುಗ ಚಕ್ರ. ಇಂತಹ ಯುಗ ಚಕ್ರಗಳು 1000 ಬಾರಿ ತಿರುಗಿದರೆ ಆಗ ಒಂದು ಕಲ್ಪ ಆಯ್ತು ಅಂತ ಅರ್ಥ. ಆ ಒಂದು ಕಲ್ಪ ಬ್ರಹ್ಮದೇವರ ಒಂದು ಹಗಲಿಗೆ ಸಮ. ಆಯ್ತಾ? ಅಂತಂದ್ರೆ ಬ್ರಹ್ಮದೇವರು ಅದೆಷ್ಟು ವರ್ಷ ಇದ್ದಿರ್ಬೋದು ಲೆಕ್ಕ ಹಾಕಿ. ಅಂದ್ರೆ ಇದನ್ನೆಲ್ಲ ಲಕ್ಷ ಕೋಟಿಗಳಲ್ಲಿ ಲೆಕ್ಕಾಚಾರ ಬರ್ತದೆ. ಹಾಗಾದ್ರೆ ಈ ವರ್ಷ ಏನು ಯುಗಗಳ ಆಯಸ್ಸು ಎಷ್ಟು ಅಂತಂದ್ರೆ ಕಲಿಯುಗದ ಆಯಸ್ಸು 4,32,000 ವರ್ಷಗಳು. ಇನ್ನು ದ್ವಾಪರ ಯುಗದ ಏನು ಆಯುಷ್ಯ ಕಲಿಯುಗದಕ್ಕಿಂತ ಡಬಲ್, ಅಂದ್ರೆ 8,64,000 ವರ್ಷ. ಇನ್ನು ತ್ರೇತಾಯುಗದ ಆಯುಷ್ಯು 12,96,000. ಇನ್ನು ಸತ್ಯಯುಗದ ಆಯುಷ್ಯ 17,28,000 ವರ್ಷಗಳು. ಒಟ್ಟು ಎಲ್ಲಾ 4 ಯುಗಗಳನ್ನ ಸೇರಿಸಿದ್ರೆ ಎಷ್ಟು ಆಗ್ತದೆ ಅಂತಂದ್ರೆ 43,20,000 ವರ್ಷಗಳು. ಈ 43,20,000 ವರ್ಷಗಳು ಕಳೆದ್ರೆ ಒಂದು ಯುಗಚಕ್ರ ಆಗ್ತದೆ. ಹಾಗಾದ್ರೆ ಒಂದು ಕಲ್ಪಕ್ಕೆ ಎಷ್ಟು ವರ್ಷಗಳಾಗಬೇಕು ಅಂತಂದ್ರೆ 4,32,000, ಸಾರಿ 4,32,00,000 ವರ್ಷಗಳು ಕಳೆದ್ರೆ ಅದು ಒಂದು ಕಲ್ಪ ಅಂತ ಆಗ್ತದೆ. ಆಯ್ತಾ? ಹೀಗೆ ಒಂದು ಕಲ್ಪದಲ್ಲಿ ಒಟ್ಟು 14 ಮನ್ವಂತರಗಳು ಬಂದು ಹೋಗ್ತದೆ. ಅಂದ್ರೆ ಮನ್ವಂತರ ಅಂತಂದ್ರೆ ಏನು ಅಂತಂದ್ರೆ ಒಟ್ಟು 71 ಯುಗಚಕ್ರಗಳು, 71 ಯುಗಚಕ್ರಗಳು ಸುತ್ತಿದ್ರೆ ಒಂದು ಮನ್ವಂತರ ಅಂತ ಅರ್ಥ. ಆಯ್ತಾ? ಒಂದು ಮನ್ವಂತರದಲ್ಲಿ ಎಷ್ಟು ಆ ಒಂದು ಕಲ್ಪದಲ್ಲಿ ಒಟ್ಟು 14 ಮನ್ವಂತರಗಳು ಬಂದು ಹೋಗ್ತವೆ. ಇವಾಗ ನಡೀತಾ ಇರೋದು 7ನೇ ಮನ್ವಂತರ. 7ನೇ ಮನ್ವಂತರದಲ್ಲಿ 28ನೇ ಯುಗಚಕ್ರ ನಡೀತಾ ಇದೆ. ಒಟ್ಟು 71 ಯುಗಚಕ್ರಗಳು ತಿರುಗಿದ್ರೆ ಒಂದು ಮನ್ವಂತರ ಆಗ್ತದೆ. ಅಂತಹ ಎಷ್ಟು ಒಂದು ಕಲ್ಪದಲ್ಲಿ ಎಷ್ಟು ಮನ್ವಂತರ ಇರ್ತವೆ ಅಂದ್ರೆ 14 ಮನ್ವಂತರಗಳು ಇರ್ತವೆ. ಈಗ ಪ್ರಸ್ತುತ ಇರುವಂತಹ ಮನ್ವಂತರದ ಹೆಸರೇನು ಅಂತಂದ್ರೆ ವೈವಸ್ವತ ಮನ್ವಂತರ, ಆಯ್ತಾ? ಆಗ ಈಗ ಸಂಕಲ್ಪ ಮಾಡುವಾಗ ಹೇಳ್ತಾರೆ, ಇದರ ಅರ್ಥ ಯಾರಿಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಪ್ರಸ್ತುತ ಏನ್ ಹೇಳ್ತಾರೆ, ವೈವಸ್ವತ ಮನ್ವಂತರೆ ಅಷ್ಟಾದಿಂಶತಮೆ ಕಲಿಯುಗೆ ಪ್ರಥಮ ಪಾದೆ ಅಂತ ಹೇಳಿ ಆ ಸಂಕಲ್ಪ ಮಾಡ್ತಾರೆ. ಅಂದ್ರೆ ಅಷ್ಟಾದಿಂಶತಮೆ ಅಂತಂದ್ರೆ 28ನೇ ಯುಗಚಕ್ರದ 28ನೇ ಯುಗಚಕ್ರ ಅಂದ್ರೆ 28ನೇ ಯುಗಚಕ್ರದಲ್ಲಿ ಕಲಿಯುಗದಲ್ಲಿ ನಾವಿದ್ದೇವೆ ಅನ್ನುವುದು ಅದರ ಅರ್ಥ. ಹಾಗೆ ಒಂದು ಮನ್ವಂತರ ಅಂತಂದ್ರೆ ಒಂದು ಮನ್ವಂತರ. ಹಾಗಾದ್ರೆ ಈಗ ಇರುವ ಕಲ್ಪದ ಹೆಸರೇನು ಅಂತಂದ್ರೆ ಅದನ್ನ ಶ್ವೇತವರಾಹ ಕಲ್ಪ. ಹಾಗಾದ್ರೆ ಮೊದಲನೇ ಕಲ್ಪ ಯಾವುದು ಅಂತಂದ್ರೆ ಪದ್ಮಕಲ್ಪ. ಅದು ಈಗಾಗಲೇ ಮುಗಿದು ಹೋಗಿದೆ ಪದ್ಮಕಲ್ಪ ಅಂತ ಹೇಳಿ. ಈಗ ನಡೀತಾ ಇರುವುದು ಶ್ವೇತವರಾಹ ಕಲ್ಪ. ಶ್ವೇತವರಾಹ ಕಲ್ಪ ಅಂದ್ರೆ ಒಂದೊಂದು ಕಲ್ಪದಲ್ಲಿ ಒಂದೊಂದು ಏನು ಭಗವಂತನ ರೂಪ ಆ ಒಂದು ಕಲ್ಪವನ್ನು ನಿರ್ಧಾರ ಮಾಡ್ತದೆ, ಅಂದ್ರೆ ಆವಾಗ ಏನು ರಕ್ಷಣೆ ಮಾಡ್ತದೆ. ಹೀಗೆ ಈಗ ನಡೀತಾ ಇರುವಂತಹ ಏನು ಶ್ವೇತವರಾಹ ಕಲ್ಪ ಏನಿದೆ, ಆ ಶ್ವೇತವರಾಹ ಕಲ್ಪದಲ್ಲಿ ಬರುವ ಏನು ನಡೆದಂತಹ ಮನ್ವಂತರಗಳು ಯಾವ್ಯಾವು ಅಂತಂದ್ರೆ, ಮೊದಲನೇ ಮನ್ವಂತರ ಸ್ವಯಂಭುವ ಮನ್ವಂತರ, ಎರಡನೇದು ಸ್ವರೋಚಿತ ಮನ್ವಂತರ, ಮೂರನೇದು ಉತ್ತಮ ಮನ್ವಂತರ, ನಾಲ್ಕನೇದು ತಾಪಸ ಮನ್ವಂತರ, ಆಮೇಲೆ ರೈವತ ಮನ್ವಂತರ, ಚಾಕ್ಷುಷ ಮನ್ವಂತರ ಮತ್ತು ವೈವಸ್ವತ ಮನ್ವಂತರ. ಈಗ ನಡೀತಾ ಇರುವುದು ವೈವಸ್ವತ ಮನ್ವಂತರ, ಇದು 7ನೇ ಮನ್ವಂತರ, ಆಯ್ತಾ? ಹೀಗೆ ಇನ್ನೂ ಮುಂದೆ ಒಟ್ಟು ಮನ್ವಂತರಗಳು ಬರ್ಲಿಕ್ಕಿದೆ. ಒಟ್ಟು ಆಗ 14 ಮನ್ವಂತರಗಳು, ಆಯ್ತು. ಹೀಗೆ ಈ ಮೊದಲನೇ ಮನ್ವಂತರದಲ್ಲಿ ಬಂದವನೇ ಸ್ವಯಂಭುವ ಮನು, ಆಯ್ತು. ಸ್ವಯಂಭುವ ಮನು ಮತ್ತೆ ಶತರೂಪ, ಸ್ವಯಂಭುವ ಮನು ಮತ್ತೆ ಶತರೂಪ ಅಂತ ನಾವು ಹೇಳ್ತೀವಲ್ಲ, ಅಂದ್ರೆ ಈ ಒಂದು ಸೃಷ್ಟಿಯ ಮೊದಲ ಆದಿಮಾನವರು. ಅವರಿಂದಾಗಿ ಇಷ್ಟೆಲ್ಲ ಇಲ್ಲಿಯವರೆಗೆ ನಾವೇನು ಬೇರೆ ಬೇರೆ ಏನೋ ವಂಶವೃಕ್ಷವನ್ನ ಹೇಳ್ಕೊಂಡು ಬಂದಿದ್ವಿ, ಅವರ ಒಂದು ಚರಿತ್ರೆಯನ್ನ ಹೇಳ್ಕೊಂಡು ಬಂದ್ವಲ್ಲ, ಅವರೆಲ್ಲರ ಮೂಲ ಯಾರು ಅಂತಂದ್ರೆ ಇವರೇ. ನಾವು ಆರಂಭದಲ್ಲಿ ಅದನ್ನ ನೋಡಿದ್ವಿ. ಹೀಗೆ ಈಗ ಮನ್ವಂತರ ಮುಗಿಯುವ ಸಮಯ ಬಂತು. ಈ ಮನ್ವಂತರದ ಅಧಿಪತಿ ಯಾರಾಗಿದ್ದ ಅಂತಂದ್ರೆ ಇದೇ ಮನು. ಯಾರು? ಸ್ವಯಂಭುವ ಮನುವನೇ ಈ ಮನ್ವಂತರದ ಅಧಿಪತಿಯಾಗಿದ್ದ. ಈ ಮನ್ವಂತರ ಮುಗಿಲಿಕ್ಕೆ ಬಂತು. ಮುಗಿಲಿಕ್ಕೆ ಬಂದಾಗ ಅವನು ಕೂಡ ತಾನು ತನ್ನ ಅಂತ್ಯವನ್ನ ಕಾಣಬೇಕಾಗಿ ಬಂತು. ಆಗ ಸಹಜವಾಗಿ ಅವನು ತಪಸ್ಸು ಮಾಡ್ಲಿಕ್ಕೆ ಅಂತ ಹೊರಟ. ಯಾರೋ? ಸ್ವಯಂಭುವ ಮನು. ತಪಸ್ಸಿಗೆ ಕೂತಾಗ ಸ್ವಯಂಭುವ ಮನು ತಾನು ಗಂಗಾ ತೀರಕ್ಕೆ ಬಂದು ತಪಸ್ಸು ಮಾಡ್ತಾ ಇದ್ದಾನೆ. ತಪಸ್ಸು ಮಾಡುವಾಗ ಅವನಿಗೆ ಎಲ್ಲಾ ರಾಕ್ಷಸರು ಬಂದು ಡಿಸ್ಟರ್ಬ್ ಮಾಡಿದ್ರು. ಎಲ್ಲಾ ರಾಕ್ಷಸರು ಬಂದು ಅವನಿಗೆ ಬಹಳ ಉಪಟಳ ಮಾಡ್ತಾ ಇದ್ರು. ಆದ್ರೆ ಅವನಿಗೆ ಕೂತ್ಕೊಂಡು ಕರೆಕ್ಟಾಗಿ ತಪಸ್ಸು ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆಗ ಅವನಿಗೆ ಬಹಳ ಬೇಜಾರಾಯ್ತು. ಏನಪ್ಪ ಇದು, ನನಗೆ ತಪಸ್ಸು ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಅಂದ್ರೆ ಧ್ಯಾನ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಏನು ಇಷ್ಟೊಂದು ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿ ಕೊನೆಗೆ ಇನ್ನೇನ್ ಮಾಡೋದು ಅಂತ ಹೇಳಿ ಆ ಸ್ವಯಂಭುವ ಮನು ತಾನು ಯೋಚನೆ ಮಾಡಿದ. ತಾನು ಯೋಚನೆ ಮಾಡಿ ತಾನು ಮನಸ್ಸಿನಲ್ಲೇ ತಾನು ಚಿಂತನೆಯನ್ನು ಮಾಡಿದ. ಆಯ್ತಾ, ಮನಸ್ಸಿನಲ್ಲೇ ಚಿಂತನೆಯನ್ನು ಮಾಡಿಸಿದ, ಅಂದ್ರೆ ಭಗವಂತನ ಚಿಂತನೆಯನ್ನು ಮಾಡಿದ. ಆ ವೈವಸ್ವತ ಸ್ವಯಂಭುವ ಮನು ತಾನು ಮನಸ್ಸಿನಲ್ಲಿಯೇ ಮಾಡಿದಂತಹ ಆ ಒಂದು ಭಗವಂತನ ಚಿಂತನೆ ಏನಿದೆ ಅದನ್ನೇ ಈಶಾವಾಕ್ಯ ಉಪನಿಷತ್ ಅಂತ ಹೇಳಿ ಕರೀತಾರೆ. ಈಶಾವಾಕ್ಯ ಉಪನಿಷತ್ ಅದೇ ಒಂದು ದೊಡ್ಡ ಉಪನಿಷತ್ ಆಯಿತು. ಹಾಗಾದ್ರೆ ಏನು ಚಿಂತನೆ ಮಾಡಿದ ಅಂತಂದ್ರೆ, ತಾನು ತಪಸ್ಸಿಗೆ ಕೂತಿದ್ದಾನೆ, ಕಣ್ಣು ಮುಚ್ಚಿ ತಾನು ಧ್ಯಾನದಲ್ಲೇ ಯೋಚನೆ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಸುತ್ತಲೂ ರಾಕ್ಷಸರು ಉಪಟಳ ಮಾಡ್ತಾ ಇದ್ದಾರೆ. ತಾನು ಧ್ಯಾನದಲ್ಲಿ ಕೂತಿದ್ದಾನೆ. ಧ್ಯಾನದಲ್ಲಿ ಕೂತಾ ಏನು ಸ್ವಯಂಭುವಮನು ತಾನು ಯೋಚನೆ ಮಾಡ್ತಾ ಇದ್ದಾನೆ ಒಳಗಿಂದಲೇ. ಏನು ಅಂತಂದ್ರೆ, ಹಾಗಾದ್ರೆ ಈ ಇಷ್ಟೆಲ್ಲ ಇವರೆಲ್ಲ ನನಗೆ ತೊಂದರೆ ಕೊಡ್ತಾ ಇದ್ದಾರಲ್ಲ, ಯಾಕೆ ನನಗೆ ಭಯ ಆಗ್ತಾ ಇದೆ? ಯಾಕೆ ನನಗೆ ಭಯ ಆಗ್ತಾ ಇದೆ ಅಂತಂದ್ರೆ, ನನಗೆ ಭಗವಂತನ ಬಗ್ಗೆ ಸರಿಯಾಗಿ ತಿಳುವಳಿಕೆ ಇಲ್ಲ, ಹಾಗಾಗಿ ನನಗೆ ಭಯ ಆಗ್ತಾ ಇದೆ. ಯಾಕೆ ನಾವು ಯಾರಾದ್ರೂ ಯಾಕೆ ಭಯ ಪಡ್ತಾ ಇದ್ದೀವಿ ಅಂತಂದ್ರೆ, ಈಗ ಧ್ಯಾನದಲ್ಲಿ ಕೂತಿರ್ತಾರೆ, ಧ್ಯಾನದಲ್ಲಿ ಕೂತಾಗ ಏನೋ ಕಾಣಿಸ್ತು ಅಂದ ತಕ್ಷಣ ಕೆಲವರು ಭಯ ಪಡುವುದು ಅಂತ. ಇದನ್ನೇ ಹೇಳ್ತಾ ಇದ್ದಾನೆ. ಅವನಿಗೂ ಕೂಡ ಅದೇ ತರ ಆಗ್ತಾ ಇದೆ. ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಆಗ ಅವನಿಗೆ ಮೊದಲು ಆರಂಭದಲ್ಲಿ ಭಯ ಆಯಿತು, ಕೊನೆಗೆ ಚಿಂತನೆ ಮಾಡಿದ, ನನಗೆ ಯಾಕೆ ಭಯ ಆಗ್ತಾ ಇದೆ? ಯಾಕೆಂದ್ರೆ ನಾನು ಭಗವಂತನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ, ಹಾಗಾಗಿ ನನಗೆ ಭಯ ಆಗ್ತಾ ಇದೆ. ಏನು ತಿಳ್ಕೊಳ್ಬೇಕು? ದೇವರು ಎಲ್ಲರನ್ನ ಇಲ್ಲಿಯವರೆಗೆ ನನ್ನನ್ನು ರಕ್ಷಣೆ ಮಾಡಿದ್ದು ಯಾರು? ದೇವರೇ. ಆಯ್ತಾ? ಪ್ರತಿಯೊಂದು ಸಮಸ್ತ ಜೀವರಾಶಿಯನ್ನ ರಕ್ಷಣೆ ಮಾಡ್ತಾ ಇರೋದು ಭಗವಂತನೇ. ಆದ್ರೆ ನಾನು ಏನ್ ಅನ್ಕೊಳ್ತಾ ಇದ್ದೀನಿ ಅಂತಂದ್ರೆ, ನನ್ನನ್ನು ನಾನೇ ರಕ್ಷಣೆ ಮಾಡ್ಕೊಳ್ತಾ ಇದ್ದೀನಿ ಅನ್ನುವ ಭ್ರಮೆಯಲ್ಲಿದ್ದೇನೆ. ಆದ್ರೆ ನಾನು ಅದನ್ನು ಮರೆತಿದ್ದೇನೆ. ಅದಕ್ಕೋಸ್ಕರ ನನ್ನನ್ನು ನಾನೇ ರಕ್ಷಣೆ ಮಾಡ್ಕೊಳ್ತಾ ಇದ್ದೇನೆ ಅನ್ನುವ ಒಂದು ಅರಿವು ನನಗಿದ್ದಿದ್ರಿಂದ ನನಗೆ ಭಯ ಆಗ್ತಾ ಇದೆ. ಇಲ್ಲದೆ ಭಗವಂತ ನನ್ನನ್ನು ರಕ್ಷಣೆ ಮಾಡ್ತಾನೆ ಅನ್ನುವ ಆಲೋಚನೆ ನನಗಿದ್ದಿದ್ರೆ ಇವಾಗ ನಾನು ಭಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಭಗವಂತ ಎಲ್ಲರ ಜವಾಬ್ದಾರಿ ಹೊತ್ತಿದ್ದಾನೆ ಅಂತಂದ್ರೆ ಖಂಡಿತ ಅವನು ನನ್ನನ್ನು ಕೂಡ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಈ ಎಲ್ಲ ರಾಕ್ಷಸರು ಇವರೆಲ್ಲ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವನು ಚಿಂತನೆಯನ್ನು ಮಾಡಿದ. ಅಲ್ಲ, ದೇವರಾದ್ರೂ ಯಾಕೆ ಯಾಕೆ ನಮ್ಮನ್ನ ರಕ್ಷಣೆ ಮಾಡ್ತಾನಪ್ಪ ಅಂತಂದ್ರೆ, ಅದಕ್ಕೆ ಅವನು ಹೇಳ್ತಾನೆ, ನಾವು ಇರೋದು ಎಲ್ಲಿ, ಯಾರ ಮನೆಯಲ್ಲಿದ್ದೀವಿ? ನಮ್ಮ ಮನೆಯಲ್ಲಿದ್ದೀವೋ? ಇಲ್ಲ, ಇದು ಭಗವಂತನ ಮನೆ, ಇದು ಭೂಮಿ, ಬ್ರಹ್ಮಾಂಡ ಅಂದ್ರೇನೆ ಅದು ಭಗವಂತನ ಸೃಷ್ಟಿ, ಅಂದ್ರೆ ಭಗವಂತನ ಮನೆಯಲ್ಲಿದ್ದೀವಿ ನಾವು. ಈಗ ನಮ್ಮ ಮನೆಗೆ ಯಾರಾದ್ರೂ ಬರ್ತಾರೆ, ಯಾರಾದ್ರೂ ಬಂದಾಗ ಅವ್ರೇನಾದ್ರೂ ಯೋಚನೆ ಮಾಡ್ತಾರೆ, ಅಯ್ಯೋ ಇವತ್ ಮಧ್ಯಾಹ್ನ ಊಟಕ್ಕೆ ಏನ್ ಮಾಡೋದು, ಟೀ ಹೆಂಗಪ್ಪ, ಕಾಫಿ ಹೆಂಗಪ್ಪ, ಉಳ್ಕೊ, ಏನಾದ್ರೂ ಯೋಚನೆ ಮಾಡ್ತಾರೆ? ಇಲ್ಲ. ಮತ್ತೆ ಯಾರು ನಿಜವಾಗ್ಲೂ ಯೋಚನೆ ಮಾಡ್ಬೇಕಾದವ್ರು ಯಾರು? ಮನೆಯವರು. ಅದು ಅವನು ಅಂದ್ರೆ ನಿರ್ಭೀತಿಯಿಂದ ಇರ್ತಾರೆ. ಯಾರಾದ್ರೂ ನಮ್ಮ ಮನೆಗೆ ಅತಿಥಿಗಳು ಬಂದಾಗ ಹೇಗಿರ್ತಾರೆ ಅವರು? ಟೆನ್ಷನ್ ಅಲ್ಲಿ ಇರ್ತಾರೆ? ಇಲ್ಲ.
ಅವರನ್ನು ಉಪಚರಿಸುವವರು ಟೆನ್ಷನ್ ಆಗ್ಬೋದು, ಆದ್ರೆ ಬಂದ ಅತಿಥಿಗಳು ಯಾವತ್ತೂ ಟೆನ್ಷನ್ ಆಗೋಲ್ಲ. ಯಾಕೆಂದ್ರೆ ಅವರಿಗೆ ಗೊತ್ತಿದೆ ಖಂಡಿತ ನಮ್ಮನ್ನ ಇವರು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕೆಂದ್ರೆ ಅದು ಅವ್ರ ಮನೆಗೆ ನಾವು ಬಂದಿದ್ದೀವಿ ಅಂದಾಗ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅವರ ಜವಾಬ್ದಾರಿ, ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊಳ್ತಾರೆ. ಅದಕ್ಕಾಗಿ ಹಾಗೆ ನಾವು ಎಲ್ಲಿದ್ದೀವಿ ಈಗ? ಭಗವಂತನ ಮನೆಯಲ್ಲಿದ್ದೀವಿ. ಹಾಗಿದ್ದಾಗ ಆ ಭಗವಂತನಿಗೆ ನಮ್ಮ ಮೇಲೆ ಹೊಣೆಗಾರಿಕೆ ಇದೆ, ನಮ್ಮನ್ನ ರಕ್ಷಣೆ ಮಾಡುವ, ನಮ್ಮ ಪ್ರತಿಯೊಂದು ಆಗು ಹೋಗುಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಆ ಭಗವಂತನಿಗಿದೆ. ಹಾಗಾಗಿ ಖಂಡಿತ ಅವನು ನಮ್ಮನ್ನ ರಕ್ಷಣೆ ಮಾಡಿಯೇ ಮಾಡ್ತಾನೆ. ನಮಗೆ ಏನು ಬೇಕು ಏನು ಬೇಡ ಅನ್ನೋದು ನಮಗೆ ಗೊತ್ತಿರೋದಕ್ಕಿಂತ ಚೆನ್ನಾಗಿ ಅವನಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಈಗ ನೋಡಿ, ನಮ್ಮನೆಗೆ ಯಾರಾದ್ರೂ ಅತಿಥಿಗಳು ಬಂದ್ರೆ ನಾವು ಕೇಳ್ತೀವಲ್ವ, ಏ ಅದು ನಾವು ಇನ್ನು ಕಡಿಮೆ ಏನೋ ಚೆನ್ನಾಗಿಲ್ದೇ ಇರೋದನ್ನ ಬಳಸಿದ್ರೂ ಪರವಾಗಿಲ್ಲ, ಆದ್ರೆ ಬಂದಿರೋ ಅತಿಥಿಗಳಿಗೆ ನಾವು ಚೆನ್ನಾಗಿರೋದನ್ನ ಕೊಡ್ತೀವಿ. ಅಂದ್ರೆ ಒಳ್ಳೆ ವಾಶ್ ಮಾಡಿರೋ ಟವಲ್ ಕೊಡ್ತೀವಿ, ಅವರಿಗೆ ನೀರ್ ಸರಿಯಾಗಿ ಕಾದಿದೆಯಾ ನೋಡ್ತೀವಿ, ಟೀ ಕಾಫಿ ಪ್ರತಿಯೊಂದರಲ್ಲೂ ಉತ್ತಮ ಗುಣಮಟ್ಟದಲ್ಲಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಲ್ಲ. ಹಾಗೆ ಭಗವಂತನು ಕೂಡ ಅವನಿಗೂ ಅದೇ ತರ ನಾವು ಅವ್ರ ಮನೆಯಲ್ಲಿ ಇದ್ದೀವಿ ಅಂದಾಗ ದೇವರು ನಮಗೆ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕಿಂತಲೂ ಚಂದ ಇರೋದನ್ನ ಒಳ್ಳೇದನ್ನ ಕೊಡಬೇಕು ಅಂತ ಅವನು ಬಯಸ್ತಾ ಇರ್ತಾನೆ. ಹಾಗಿರುವಾಗ ನಾವ್ ಯಾಕೆ ಆತಂಕ ಮಾಡ್ಕೊಳ್ಬೇಕು, ಯಾಕೆ ಭಯ ಪಡಬೇಕು? ಹಾಗಾಗಿ ನಾನೇನು ಹಾಗ ಅಂತ ಅನ್ಕೊಂಡು ಅವನು ನಾನು ಚಿಂತನೆ ಮಾಡಿದ, ನಾನು ನನ್ನನ್ನು ಇಲ್ಲಿಯವರೆಗೆ ರಕ್ಷಣೆ ಮಾಡಿದ ಭಗವಂತ, ಈಗೂ ಆ ದೇವರೇ ನನ್ನನ್ನು ರಕ್ಷಣೆ ಮಾಡ್ತಾನೆ. ಹಾಗಿದ್ದಾಗ ನಾನು ಆತಂಕ ಮಾಡ್ಕೊಳ್ಳಲ್ಲ ಅಂತ ಹೇಳಿದ. ಅಲ್ಲಪ್ಪ, ದೇವರು ಅವನ ಮನೆಯಲ್ಲೇ ನಾವು ಕೂತಿದ್ದೀವಿ ಹೌದು, ಆದ್ರೆ ದೇವರು ಅವನ ಮನೆಯಲ್ಲಿ ನಮ್ಮನ್ನು ಕೂರಿಸಿ ಮತ್ತೆ ಅವನೆಲ್ಲರೂ ಹೋಗಿದ್ರೆ, ಈಗ ಅವನಿಗೆ ಈಗ ನಮಗೆ ದೇವರು ಒಬ್ಬನೇ ಹೌದು, ಆದ್ರೆ ದೇವರಿಗೆ ನಾವು ಒಬ್ಬರೇ ಅಲ್ವಲ್ಲ, ನಮ್ಮಂತವ್ರು ಕೋಟ್ಯಾಂತರ ಜನ ಇದ್ದಾರೆ, ಎಷ್ಟೊಂದು ಜೀವರಾಶಿಗಳಿದ್ದಾರೆ. ಅವರೆಲ್ಲರನ್ನ ನೋಡ್ಕೊಂಡ್ ಬರ್ಲಿಕ್ಕೆ ಅವನೇನಾದ್ರೂ ಬ್ಯುಸಿ ಆಗಿದ್ರೆ, ಅಥವಾ ನನ್ನನ್ನು ನೋಡ್ಕೊಳ್ಳಿ ಈಗ ಯಾರನ್ನೋ ಬೇರೆಯವ್ರನ್ನ ವಿಚಾರ ಮಾಡ್ಲಿಕ್ಕೆ ಅಂತ ಹೋದಾಗ ನಾನ್ ಕರೆದಾಗ ಬರ್ಲಿಕ್ಕೆ ಆಗದೆ ಇರ್ಬೋದು, ಅಥವಾ ನನ್ನ ಕೂಗು ಕೇಳದೇ ಇರ್ಬೋದು, ಅಥವಾ ಲೇಟ್ ಆಗಿ ಕೇಳ್ಬೋದು, ಅಥವಾ ನಿಜವಾಗ್ಲೂ ಅವನು ನನ್ನನ್ನ ನೋಡ್ತಾ ಇದ್ದಾನೆ ಅಂತ ಏನ್ ಗ್ಯಾರಂಟಿ? ಅದಕ್ಕೆ ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಹೇಳ್ತಾನೆ ಮನು ಹೇಳ್ತಾ ಇದ್ದಾನೆ, ಇಲ್ಲ, ಭಗವಂತ ನಮ್ಮನ್ನು ಎಲ್ಲೋ ಒಂದು ಕಡೆ ಬಿಟ್ಟು ಹೋಗಿಲ್ಲ ಅವನು. ಮತ್ತೆ ಅವನು ಎಲ್ಲರನ್ನೂ ಪ್ರತಿ ಕ್ಷಣ ನೋಡ್ತಾ ಇದ್ದಾನಂತೆ. ಪ್ರತಿ ಕ್ಷಣ ಕ್ಷಣ ಈ ಹಡದ ತಾಯಿ ಒಂದು ಮಗುವನ್ನ ಪ್ರತಿ ಕ್ಷಣ ಕ್ಷಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾಳೋ ಇಲ್ಲ ಗೊತ್ತಿಲ್ಲ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟಿಸಿದ ತಂದೆ ತಾಯಿಗಳು, ಬಂಧು ಬಾಂಧವರು ಪ್ರತಿ ಕ್ಷಣ ಕ್ಷಣವೂ ಯಾರನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ನೋಡ್ಕೊಳ್ತಾರೆ? ಸ್ಕೂಲಿಗೆ ಹೋದಾಗ ತಂದೆ ತಾಯಿನೇ ಜೊತೆಗಿರ್ತಾರೆ, ಅಥವಾ ಮಲಗಿದಾಗ ನಿದ್ದೆ ಮಾಡುವಾಗ ತಂದೆ ತಾಯಿನೇ ಜೊತೆಗಿರ್ತಾರೆ, ಅವರನ್ನು ರಕ್ಷಣೆ ಮಾಡ್ತಾ ಇರ್ತಾರೆ? ಇಲ್ಲ. ಹುಟ್ಟಿಸಿದಂತಹ ತಂದೆ ತಾಯಿಯೂ ಕೂಡ ಪ್ರತಿ ಕ್ಷಣ ಕ್ಷಣವೂ ಯಾರನ್ನೂ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಭಗವಂತ ಹಾಗಲ್ವಂತೆ, ಪ್ರತಿ ಕ್ಷಣ ಕ್ಷಣ ಪ್ರತಿಯೊಬ್ಬರ ಮೇಲೂ ಕಣ್ಣಿಟ್ಟಿದ್ದಾನೆ. ಹೇಗೆ ನೋಡ್ತಾ ಇದ್ದಾನೆ, ಹೇಗೆ ನೋಡ್ತಾ ಇದ್ದಾನೆ ಅಂತಂದ್ರೆ ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ದಾನಂತೆ ಪ್ರತಿ ಕ್ಷಣವೂ ಕೂಡ. ಆದ್ರೆ ನಾವು ದೇವರನ್ನ ನೋಡ್ತಾ ಇಲ್ಲ.
ದೇವರು ನಮ್ಮನ್ನು ಸದಾ ನೋಡ್ತಾ ಇದ್ದಾನೆ. ಹೇಗೆ ನೋಡ್ತಾ ಇದ್ದಾನೆ ಅಂತಂದ್ರೆ ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ದಾನಂತೆ. ಆದ್ರೆ ನಾವೇ ದೇವರನ್ನ ನೋಡ್ತಾ ಇಲ್ಲ ಅಂತ. ಇದು ಮುಂದೆ ಬರ್ತದೆ. ದೇವರು, ಕೃಷ್ಣ ನೀನ್ ಯಾಕೆ ನನಗೆ ಕಾಣಿಸೋಲ್ಲ? ಅದಕ್ಕೆ ಕೃಷ್ಣ ಹೇಳ್ದ, ನೀನು ತಪ್ಪು ತಿಳ್ಕೊಂಡಿದ್ದಿ, ನೀನು ಕಾಣಿಸಲ್ಲ ಅಂತ ನೀನು ತಪ್ಪು ತಿಳ್ಕೊಂಡಿದ್ದಿ. ನಾನು ನಿನ್ನನ್ನು ಸದಾ ನೋಡ್ತಾನೆ ಇದ್ದೀನಿ, ಆದ್ರೆ ನೀನೇ ನನ್ನನ್ನು ನೋಡ್ತಾ ಇಲ್ಲ, ನಾನೇನ್ ಮಾಡಿ? ನೀನೇ ನನ್ನನ್ನು ನೋಡ್ತಾ ಇಲ್ಲ, ಆದ್ರೆ ನಾನು ನಿನ್ನನ್ನು ಸದಾ ನೋಡ್ತಾ ಇದ್ದೀನಿ. ಹೇಗೆ ನೋಡ್ತಾ ಇದ್ದೀನಿ ಅಂದ್ರೆ ಕ್ಷಣ ಕ್ಷಣ ನಿನ್ನನ್ನು ನೋಡ್ತಾನೆ ಇದ್ದೀನಿ, ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ದೀನಿ. ಆದ್ರೆ ನೀನು ನನ್ನನ್ನು ಗುರುತಿಸ್ತಾ ಇಲ್ಲ, ನೋಡ್ತಾ ಇಲ್ಲ, ನೀನು ನಿನ್ನ ಅನುಭವಕ್ಕೆ ನನ್ನನ್ನು ತಂದುಕೊಳ್ತಾ ಇಲ್ಲ. ಅದಕ್ಕೆ ಅದು ನನ್ನ ತಪ್ಪದು, ನಾನೇನ್ ಮಾಡ್ಲಿ? ನೀನು ಕಾಣಲ್ಲ ಅಂತ ನೀನ್ ಸುಮ್ಮನೆ ಇದ್ರೆ ನಾನೇನ್ ಮಾಡ್ಲಪ್ಪ ಅಂತ ಹೇಳಿ ಮುಂದೆ ಕೃಷ್ಣ ಉದ್ಧವನಿಗೆ ಹೇಳ್ತಾನೆ. ಹಾಗೆ ಪ್ರತಿಯೊಂದು ಕ್ಷಣ ಕ್ಷಣ ದೇವರು ನಮ್ಮ ಮೇಲೆ ಕಣ್ಣಿಟ್ಟು ನೋಡ್ತಾ ಇದ್ದಾನಂತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕೂರಿಸಿ ಹೋಗಿಲ್ಲ, ಅಥವಾ ಅವನು ಒಂದು ಕಡೆ ಬಂದ ಅಂತಂದ್ರೆ ಇನ್ನೊಂದ್ ಕಡೆ ಇಲ್ಲ ಅಂತ ಆಗೋಲ್ಲ. ಪ್ರತಿಯೊಂದು ಕಣ ಸರ್ವಾಂತರ್ಯಾಮಿಯಾಗಿ ಸಹಸ್ರ ಸಹಸ್ರ ಲಕ್ಷ ಲಕ್ಷ ಕೋಟಿ ಕೋಟಿ ಕಣ್ಣುಗಳಿಂದ ಪ್ರತಿಯೊಬ್ಬರನ್ನು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದಾನೆ. ಹಾಗಾಗಿ ರಕ್ಷಣೆ ಮಾಡ್ತಾ ಇದ್ದಾನೆ. ಅಂತಹ ಭಗವಂತ ನನ್ನನ್ನು ಖಂಡಿತ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಹಾಗಾಗಿ ನಾನು ನಿರ್ಭೀತಿಯಿಂದ ಕೂತ್ಕೊಳ್ತೇನೆ, ನನಗೆ ಏನೂ ತೊಂದರೆ ಆಗೋಲ್ಲ. ನನ್ನ ಸಂಪೂರ್ಣ ನನ್ನ ಈ ಒಂದು ಸಾಧನೆಯಲ್ಲಿ ಭಗವಂತ ನನಗೆ ಸಹಾಯ ಮಾಡೇ ಮಾಡ್ತಾನೆ. ಈ ಎಲ್ಲಾ ದುಷ್ಟಶಕ್ತಿಗಳು, ದುಷ್ಟರು ನನ್ನನ್ನು ಯಾರು ಏನು ಮಾಡ್ಲಿಕ್ಕೆ ಆಗೋಲ್ಲ ಅಂತ ಹೇಳಿ ಗಟ್ಟಿಯಾಗಿ ಮನಸ್ಸು ಮಾಡಿ ತಾನು ಕೂತ್ಕೊಂಡ. ಯಾವಾಗ ಹೀಗೆ ಭಗವಂತನ ಚಿಂತನೆಯನ್ನು ಮಾಡಿದ, ಆಗ ಯಜ್ಞರೂಪಿ ಭಗವಂತ ಅಂದ್ರೆ ತನ್ನ ಮೊಮ್ಮಗನೇ, ತನ್ನ ಏನು ಒಟ್ಟು 3 ಜನ ಹೆಣ್ಣು ಮಕ್ಕಳಿದ್ರಲ್ಲೂ ಅದರಲ್ಲಿ ಒಬ್ಬ ಹೆಣ್ಣು ಮಗಳ ಮಗನೇ ಭಗವಂತ ತನ್ನ ಯಜ್ಞ ನಾಮಕನಾಗಿ ಬಂದಿದ್ದ, ಅವತಾರ ಮಾಡಿದ. ಆ ಯಜ್ಞರೂಪಿ ಭಗವಂತ ತಾನು ಬಂದಂತೆ ಬಂದು ಗರುಡಾರೂಢನಾಗಿ ಬಂದು ಆ ಎಲ್ಲ ದೈತ್ಯರನ್ನ, ರಾಕ್ಷಸರನ್ನ ಓಡಿಸಿ ಪುನಃ ತಾನು ಅವನಿಗೆ ಆಶೀರ್ವಾದವನ್ನು ಮಾಡಿ, ನೀನು ನಿರ್ಭೀತಿಯಿಂದ ತಪಸ್ಸು ಮಾಡು ಅಂತ ಹೇಳಿ ಆಶೀರ್ವಾದ ಮಾಡಿ ಕೊನೆಗೆ ಆ ಸ್ವಯಂಭುವ ಮನುವಿಗೆ ಆ ಧ್ಯಾನ ಮಾಡ್ಲಿಕ್ಕೆ, ತಪಸ್ಸು ಮಾಡ್ಲಿಕ್ಕೆ ತನ್ನ ಅವಕಾಶ ಮಾಡಿಕೊಟ್ಟ. ಹಾಗೆ ನಿರಂತರವಾಗಿ ಧ್ಯಾನ ಮಾಡ್ತಾ ಮಾಡ್ತಾ ತಾನು ಒಳಗಿನಿಂದಲೇ ಆ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ತಾನು ಮೇಲೆ ಬ್ರಹ್ಮರಂಧ್ರವನ್ನು ಒಡೆದು ತಾನು ಭಗವಂತನ ಲೋಕವನ್ನೇ ಹೋಗಿ ಸೇರಿದ. ಹೀಗೆ ಅಲ್ಲಿಗೆ ಆ ಮೊದಲನೇ ಮನ್ವಂತರ ಮುಗಿತು. ಇನ್ನು ಎರಡನೇ ಮನ್ವಂತರ ಸ್ವರೋಚಿತ ಮನ್ವಂತರ. ಅದರಲ್ಲಿ ಯಾರು ಇಂದ್ರ ಆಗಿದ್ದ ಅಂತಂದ್ರೆ ರೋಚನ ಅನ್ನುವನು ಇಂದ್ರನಾಗಿದ್ದ. ಆ ಸ್ವಯೋಚಿತ ಮನ್ವಂತರದಲ್ಲಿ, ಯಾರು ಸ್ವರೋಚಿತ ಮನ್ವಂತರದಲ್ಲಿ ಇಂದ್ರ ಅಂದ್ರೆ ಇವೆಲ್ಲವೂ ಒಂದೊಂದು ಪದವಿ. ಇದು ಯಾವುದೋ ಒಬ್ಬ ವ್ಯಕ್ತಿಯ ಹೆಸರಲ್ಲ. ಬ್ರಹ್ಮ ಅನ್ನೋದು ಒಂದು ಪದವಿ, ಶಿವ ಅನ್ನೋದು ಅದೊಂದು ಪದವಿ, ಆಯ್ತಾ? ರುದ್ರ ಅನ್ನೋದು ಒಂದು ಪದವಿ, ಬ್ರಹ್ಮದೇವರು ಅದೊಂದು ಪದವಿ, ಇಂದ್ರ ಅನ್ನೋದು ಒಂದು ಪದವಿ, ಅಗ್ನಿ, ವಾಯು, ವರುಣ ಎಲ್ಲವೂ ಒಂದೊಂದು ಪದವಿಗಳು, ಆಯ್ತಾ? ಅಲ್ಲಿ ಈ ಹಿಂಗೆ ನಾವು CM ಅಂತೀವಿ, ಹೋಮ್ ಮಿನಿಸ್ಟರ್ ಅಂತೀವಿ, ಅದು ಅವ್ರ ಹೆಸರು ಅಲ್ಲ.
ಆ ಪದವಿಯಲ್ಲಿ ಯಾರು ಬಂದು ಕೂರ್ತಾರೆ ಎಲ್ಲರೂ CM. ಯಾರು ಬಂದು ಹೋಮ್ ಮಿನಿಸ್ಟರ್ ಸೀಟಲ್ಲಿ ಕೂರ್ತಾರೆ ಎಲ್ಲರೂ ಹೋಮ್ ಮಿನಿಸ್ಟರ್. ಹೋಮ್ ಮಿನಿಸ್ಟರ್ ಅನ್ನೋದು ಆ ವ್ಯಕ್ತಿ ಹೆಸರು ಅಲ್ಲ. ನಾವು ಪ್ರೈಮ್ ಮಿನಿಸ್ಟರ್, PM ಬಂದರು, PM ಹೋದ್ರು ಅಂತೀವಿ. ಆದ್ರೆ ನಿಜ ಆ PM ಅನ್ನೋದು ಒಂದು ಏನೋ ಆ ಸ್ಥಾನದ ಹೆಸರು, ಆದ್ರೆ ವ್ಯಕ್ತಿ ಹೆಸರಲ್ಲ. ಹಾಗೆ ಭಗವಂತನ ಸೃಷ್ಟಿಯಲ್ಲೂ ಕೂಡ ಇದೆಲ್ಲವೂ ಕೂಡ ಒಂದು ಸ್ಥಾನ, ಆಯ್ತಾ? ಸ್ಥಾನದಲ್ಲಿ ಅಂತಂದ್ರೆ ಮೇಲೆ ಬ್ರಹ್ಮದೇವರು, ಬ್ರಹ್ಮ ಪದವಿ. ಆ ಬ್ರಹ್ಮ ಪದವಿ ಏನಂದ್ರೆ ಶಿವ ಮತ್ತೆ ಅಂದ್ರೆ ಅದೇ ರುದ್ರ ಪದವಿ. ಅಂದ್ರೆ ಕೊನೆಗೆ ಇಂದ್ರ, ಅಗ್ನಿ, ವಾಯು, ವರುಣ, ಸಪ್ತರ್ಷಿಗಳು, ಅಷ್ಟದಿಕ್ಪಾಲಕರು, ಗ್ರಹಗಳು, ಪ್ರತಿಯೊಂದು ಕೂಡ ಒಂದೊಂದು ಪದವಿಗಳು. ಆ ಪದವಿಯಲ್ಲಿ ಕೆಲವು ಯಾರು ಅರ್ಹತೆ ಇರ್ತಾರೆ ಅವರು ಅವರಿಗೆ ಮೀಸಲಾದ ಸಮಯದವರೆಗೆ ಅಲ್ಲಿ ಇದ್ದು ಆ ಒಂದು ಕರ್ತವ್ಯವನ್ನು ನಿಭಾಯಿಸ್ತಾರೆ. ಅದು ಎಲ್ಲ ಯಾವಾಗ ಚೇಂಜ್ ಆಗ್ತಾರೆ ಅಂತಂದ್ರೆ ಮನ್ವಂತರದಲ್ಲಿ, ಒಂದು ಮನ್ವಂತರ ಮುಗಿದಾಗ ಇವರೆಲ್ಲರೂ ಚೇಂಜ್ ಆಗ್ತಾರೆ. ಅಂದ್ರೆ ಅವರೆಲ್ಲಿ ಹೋಗ್ತಾರೆ ಅಂತಂದ್ರೆ, ನಾನು ಮೊದಲೇ ಹೇಳಿದ್ದೆ ಭಗವಂತ ಒಬ್ಬ, ಅವನನ್ನ ಬಿಟ್ರೆ, ಲಕ್ಷ್ಮೀ ದೇವಿಯನ್ನ ಬಿಟ್ರೆ ಉಳಿದವರೆಲ್ಲರೂ ಜೀವರು, ಯಾರೂ ದೇವರಲ್ಲ. ಎಲ್ಲ ಅಂದ್ರೆ ಭಗವಂತ ಅಲ್ಲ, ಇಡೀ ಜಗತ್ತಿಗಿರುವುದು ಒಬ್ಬನೇ ಭಗವಂತ, ಉಳಿದವರೆಲ್ಲ ಏನು ಜೀವರು. ಎಲ್ಲಿಂದ ಜೀವರು? ಬ್ರಹ್ಮದೇವರಿಂದ ಹಿಡಿದು ಎಲ್ಲರೂ ಜೀವರೇ. ಬ್ರಹ್ಮ, ಶಿವ, ವಾಯು, ಅಗ್ನಿ, ವರುಣ, ವಾಯು, ಯಾರ್ಯಾರು ಸಮಸ್ತ ಮುಕ್ಕೋಟಿ ದೇವತೆಗಳು ಅಂತ ಇದ್ದಾರೆ, ಎಲ್ಲರೂ ಜೀವರೇ. ನಾವು, ನೀವು, ಒಂದು ಪಶು, ಪಕ್ಷಿ, ಪ್ರಾಣಿ ಎಲ್ಲರ ಒಳಗೆ ಇರುವವರು ಜೀವರೇ. ಹಾಗಾದ್ರೆ ಇವರೆಲ್ಲರೂ ಒಂದು ದಿನ ಹಾಗಾದ್ರೆ ಬ್ರಹ್ಮದೇವರಿಗೆ ಸಾವಿದೆಯಾ? ಹೌದು, ಬ್ರಹ್ಮದೇವರು ಒಂದು ಕೂಡ, ನಾನು ಹೇಳಿದ್ನಲ್ಲ, 100 ವರ್ಷ ಆದ್ಮೇಲೆ ಬ್ರಹ್ಮದೇವರು ಕೂಡ ಮೋಕ್ಷಕ್ಕೆ ಹೋಗ್ತಾರೆ. ಅಂದ್ರೆ ಆ ದೇಹವನ್ನ ಬಿಟ್ಟು ದೇಹ ತ್ಯಾಗ ಮಾಡ್ತಾರೆ. ನಮ್ಮ ಹಾಗೆ ಅವರು ಕೂಡ ದೇಹವನ್ನ ತ್ಯಾಗ ಮಾಡ್ತಾರೆ. ದೇಹವನ್ನು ತ್ಯಾಗ ಮಾಡಿ ಭಗವಂತನಲ್ಲಿ ಹೋಗಿ ಲೀನರಾಗ್ತಾರೆ. ಅಂದ್ರೆ ಅದೇ ಮೋಕ್ಷ. ಇನ್ನು ಶಿವನಿಗೂ ಕೂಡ ಅಂತ ಇದೆ. ಆ ಶಿವ ಪದವಿಯಲ್ಲಿ ಮತ್ತೆ ಯಾರಿಗೆ ಅರ್ಹತೆ ಇದೆಯೋ ಅವರು ಬಂದು ಕೂರ್ತಾರೆ. ಮಹಾರುದ್ರ, ಈಗಿರುವ ಶಿವನ ಹೆಸರು ಯಾರು ಯಾರು ಅಂತಂದ್ರೆ ಒಟ್ಟು ಏಕಾದಶ ರುದ್ರರು ಅಂತ ಬರ್ತಾರೆ. ಏಕಾದಶ ರುದ್ರರಲ್ಲಿ ಒಟ್ಟು 11 ಜನ ರುದ್ರರಿದ್ದಾರೆ. ಅದರಲ್ಲಿ ಮೊದಲನೇ ಯಾರು ಶ್ರೇಷ್ಠನಾದವನು ಯಾರು ಅಂತಂದ್ರೆ ಮಹಾರುದ್ರ ಅಂತ ಅವರ ಹೆಸರು. ಅವರೇ ಇವತ್ತು ಶಿವ ಪದವಿಯಲ್ಲಿ ಇರೋ ಮಹಾರುದ್ರ, ಆಯ್ತಾ? ಅದರ ನಂತರ ಬರುವುದು ಏನೋ ಇಂದ್ರ. ಈಗ ಇರುವ ಇಂದ್ರನ ಹೆಸರು ಇಂದ್ರ ಯಾರು ಅಂತಂದ್ರೆ ಪುರಂದರ ಅಂತ. ಪುರಂದರ ಮುಂದೆ ಈ ಮನ್ವಂತರ ಆದ್ಮೇಲೆ ಮುಂದೆ ಬರುವ ಮನ್ವಂತರದಲ್ಲಿ ಯಾರು ಇಂದ್ರ ಅಂತಂದ್ರೆ ಬಲಿಚಕ್ರವರ್ತಿ. ಆ ಬಲಿಚಕ್ರವರ್ತಿಯ ಮುಂದೆ ಇಂದ್ರನಾಗುವುದು. ಅವನ ಹೆಸರು ಬಲಿಚಕ್ರವರ್ತಿ. ಇನ್ನೊಂದು ಹೆಸರು ಏನು ಅಂತಂದ್ರೆ ಇಂದ್ರಸೇನ ಅಂತ ಹೇಳಿ. ಹೀಗೆ ಈ ಏನು ಸಪ್ತರ್ಷಿಗಳು ಅಂತ ನಾವು ಹೇಳ್ತೇವೆ. ಆ ಸಪ್ತ ಋಷಿಗಳು ಅನ್ನುವುದು ಕೂಡ ಒಂದು ಸ್ಥಾನಮಾನ. ಆ ಈಗಿರುವಂತಹ ಸಪ್ತರ್ಷಿಗಳು ಕೂಡ ಮನ್ವಂತರ ಆದ್ಮೇಲೆ ಅವರು ತಾವು ಮೋಕ್ಷಕ್ಕೆ ಹೋಗ್ತಾರೆ. ಉಳಿದವರು ಮತ್ತೆ ಪುನಃ ಯಾರು ಅರ್ಹತೆಯನ್ನು ಸಂಪಾದನೆ ಮಾಡಿರ್ತಾರೆ ಅವರು ಬರ್ತಾರೆ. ಈಗಿರುವಂತಹ ಬ್ರಹ್ಮದೇವರು ಅವರು ಮೋಕ್ಷಕ್ಕೆ ಹೋಗ್ತಾರೆ ಅವರ ಒಂದು ಸಮಯ ಮುಗಿದ್ಮೇಲೆ, ಆಯ್ತಾ? ಅವರ ಸಮಯ ಮುಗಿದ್ಮೇಲೆ ಬ್ರಹ್ಮದೇವರು ಹೋದ್ರೆ ಆ ಸ್ಥಾನಕ್ಕೆ ಯಾರು ಬರ್ತಾರೆ ಅಂತಂದ್ರೆ ವಾಯುದೇವರು ಬರ್ತಾರೆ. ಅದೇ ಹನುಮಂತ ದೇವರು ಅಂತೀವಿ, ಅವರು ಬ್ರಹ್ಮ ಪದವಿಗೆ ಬರ್ತಾರೆ. ಹೀಗೆ ಅವೆಲ್ಲವೂ ಒಂದು ಪದವಿ. ಅವರಿಗೂ ಕೂಡ ಅಂತ್ಯ ಇದೆ. ಅಂತ್ಯ ಇದೆ ಅಂತಂದ್ರೆ ನಮ್ಮ ಹಾಗೆ 100 ವರ್ಷ ಅಂತ್ಯ ಅಲ್ಲ, ಅವರ ಒಂದು ಕಾಲಾವಧಿಯೇ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತದೆ.
ಹಾಗೆ ಎರಡನೇ ಮನ್ವಂತರ, ಇದು ಮೂರನೇ ಮನ್ವಂತರದಲ್ಲಿ ಉತ್ತಮ ಮನ್ವಂತರ. ಆ ಉತ್ತಮ ಮನ್ವಂತರದಲ್ಲಿ ಏನು ಸ್ವಯಂಭುವ ಏನು ಮನುವಿನ ಮೊಮ್ಮಗ ಏನಿದ್ದಾನೆ ಅವನೇ ಆ ಉತ್ತಮ ಆಯ್ತಾ. ಆ ಉತ್ತಮನೇ ಆ ಮನ್ವಂತರದ ಅಧಿಪತಿಯಾಗಿದ್ದ. ಅದರಲ್ಲಿ ಅಂದ್ರೆ ಪ್ರಿಯವ್ರತ ಅಂತ ಇದ್ದ. ಆ ಪ್ರಿಯವ್ರತನ ಮಕ್ಕಳು ಒಟ್ಟರೆ ಉತ್ತಮ, ರೇವತ, ತಾಪಸ ಅಂತ ಇವರೇ ಮುಂದೆ ಎಲ್ಲಾ ಮನ್ವಂತರದ ಅಧಿಪತಿಗಳಾದರು. ಹೀಗೆ ಈ ತಾಪಸ ಅಂತಂದ್ರೆ ಇದು ಸಾಕ್ಷಾತ್ ಭಗವಂತನೇ ತಾನು ತಾಪಸನಾಗಿ ಬಂದಿದ್ದ ಅಂತ ಹೇಳಿ ಈ ತಾಪಸ ಮನ್ವಂತರದಲ್ಲಿ, ತಾಪಸ ಮನ್ವಂತರ ಒಟ್ಟು 4 ಮನ್ವಂತರ. ಈ ತಾಪಸ ಮನ್ವಂತರದಲ್ಲಿ ಈ ನಡೆದಂತಹ ಒಂದು ಘಟನೆ, ಆಗ ಒಂದು ಕಥೆ ಅದನ್ನು ವಿವರಿಸಿಕೊಂಡು ಹೋಗ್ತಾರೆ. ಅದೇ ಗಜೇಂದ್ರ ಮೋಕ್ಷದ ಕಥೆ. ಅಂದ್ರೆ ಒಂದು ಗಜೇಂದ್ರ ಅಂತಂದ್ರೆ ಒಂದು ಗಜೇಂದ್ರ ಅಂತಂದ್ರೆ ಆನೆ, ಆನೆಗೂ ಕೂಡ ಭಗವಂತ ತನ್ನ ಮೋಕ್ಷವನ್ನು ಕೊಟ್ಟ. ಅಂದ್ರೆ ಮನುಷ್ಯರಿಗೆ ಕೊಡೋದು ಕೇಳಿದ್ದೀವಿ ನಾವು, ದೊಡ್ಡ ದೊಡ್ಡ ಸಾಧಕರು, ಋಷಿಮುನಿಗಳು, ಯೋಗಿಗಳಿಗೆ ದೇವರು ಆ ಮೋಕ್ಷವನ್ನು ಕೊಟ್ಟಿದ್ದನ್ನು ನಾವು ಕೇಳಿದ್ದೀವಿ. ಆದ್ರೆ ಒಂದು ಆನೆಗೂ ಕೂಡ ಭಗವಂತ, ಯಾಕೆಂದ್ರೆ ರಾಮನಾಗಿ ಬಂದಾಗ ಕಪಿಗಳಿಗೆಲ್ಲ ಮೋಕ್ಷ ಕೊಡಲಿಲ್ಲ. ಹಾಗೆ ಒಂದು ಆನೆಗೂ ಕೂಡ ಮೋಕ್ಷ ಕೊಟ್ಟ ಅಂತಂದ್ರೆ ಏನದು ಕತೆ, ಅದನ್ನ ವಿವರಿಸಿಕೊಂಡು ಹೋಗಿ ಅಂತ ಹೇಳಿದಾಗ ಆ ಗಜೇಂದ್ರ ಮೋಕ್ಷದ ಕಥೆಯನ್ನ, ಬಹಳ ಅದ್ಭುತವಾದ ಕಥೆ. ಇಡೀ ಭಾಗವತದಲ್ಲಿ ನನಗೆ ಬಹಳ ಇಷ್ಟವಾದ ಕಥೆ ಅಂದ್ರೆ ಅದು ಗಜೇಂದ್ರ ಮೋಕ್ಷದ ಕಥೆ. ಬಹಳ ಅದ್ಭುತವಾದ ಕಥೆ. ಅದನ್ನು ನಾವು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಇಲ್ಲಿಯವರೆಗೆ ನನ್ನೊಳಗೆ ಹರಿವಾಯು ಗುರುಗಳು ನಿಂತು ಏನೋ ಹೇಳಿಸಿದರೂ ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಈ ಎಷ್ಟೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಶ್ರದ್ಧೆಯಿಂದ ಕೇಳಿದಂತಹ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. Okay.